ರೀ, ಯಾಕ್ರಿ ಅವ್ನು ಮಾಡ್ತಾ ಇದ್ದಾನೆ ಕೆಲಸ? ಹಾಂ, ಹೌದಾ? ಹಾಂ ಹಾಂ, ನಡೀತದಲ್ಲ. ಹಾಂ ಹಾಂ, ಮತ್ತು ಅವೇನು ಸೈಕಲ್ ತೊಗೊಂಡು ಹೋಗ್ತೇನೆ ಅನ್ನತ್ತಲ್ಲ ಜಾತ್ರೆಗೆ? ಹಾಂ, ಯಾವಾಗ? ಹಾಂ ಹಾಂ, ಹೌದು. ಮತ್ತೆಲ್ಲ ನಿಮ್ಮ ಫ್ರೆಂಡ್ ಅದು ಗೆಳೆಯ ಅದಾರೇನಿಲ್ಲ ಅಲ್ಲಿ? ಭಾಳ ಜನ. ಮತ್ತು ನೀ ಯಾಕೆ ಕೆಲಸ ಮಾಡತ್ತಿ? ಬಿಟ್ಟು ನಾವು ಮಾಡ್ತೇವೆ, ಕೊಡಿಲ್ಲಿ. ಹಾಂ, ಬಾ, ಸಣ್ಣವದಿಲ್ಲ, ಮತ್ತು ಸಣ್ಣವಕ್ಕೂ ಕೆಲಸ ಮಾಡಬಾರ್ದಲ್ಲ. ಹೌದಾ? ಇದೆಲ್ಲ ಅವ ಮಾಡ್ದ?
ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ.
ಬೆಳಗಾವಿ ಮಳೆ ಎಂಥ ಮಳೆ ಬಾಬಾ, ಎಂತ ಸಾಕು ಸಾಕಾಗಿ ಹೋಯ್ತು ಆ ಮಳೆ ಒಳಗೆ ತಂಪು. ಈಗ ನಾನು ಡ್ಯಾನ್ಸ್ ಮಾಡಿ ಶಾರ್ಟ್ಸ್ ಮಾಡಿ, ನಾನು ನಮ್ಮ ಮನೆಯವರು ಶರಣ್ ಸಮೃದ್ಧಿ ಎಲ್ಲರೂ ಶಾರ್ಟ್ಸ್ ಮಾಡಿ ಈಗೆಲ್ಲ ತೋರಿಸ್ಕೊಂಡು ಬಂದಿದ್ದೀವಿ ನೋಡಿ. ಎಲ್ಲ ಕೂದಲ ಎಲ್ಲ ಹಸಿಯಾಗಿದಾವ. ಸ್ನಾನನ ಮಾಡ್ಕೊಂಡು ಬಂದೆ. ಚೆನ್ನಾಗಾಯ್ತು ಮಳೆ, ಮಸ್ತ್ ಬೆಳಗಾವಿ ಮಳೆ. ಈಗ ತಂಪು ಕೂಲ್ ಕೂಲ್ ಆಯ್ತು ನೋಡಿ. ನಿಮ್ಮ ಕಡೆ ಮಳೆ ಆಯ್ತಾ? ಈ ಕಡೆ ಬರ್ರಿ.
ಅಂತ ಇದ್ರ ಮಳೆ ಡ್ಯಾನ್ಸ್.
ಹಾಂ, ಬರ್ರಿ ಬರ್ರಿ, ಆರಾಮಿದ್ದೀರಿ ಸೌಜನ್ಯ? ಬಾಮ್ಮ.
ಇದೇನು ಗೆಸ್ಟ್ ಸೌಜನ್ಯ ಬಗ್ಗೆ ಮಾತಾಡಿದೆ.
ಹಾಂ, ಈಗ ಮಾತಾಡ್ಕೊಂತ ತಿಂಡಿ ಮಾಡ್ತಾ ಇದ್ವಿ ನಾವು.
ಸಮೃದ್ಧಿ ಆರಾಮ? ಏನು ಏನಾಗಿತ್ತು?
ಆಕಿ ನಿನ್ನೆ ನಾವು ಬಂದ್ವಿ ರೀ, ಮತ್ತು ಆರಾಮ ಇರಲಿಲ್ಲ, ಏಕ್ದಮ್ BPನಲ್ಲಿ ಹೋಗ್ಬಿಟ್ಟದ ನಾವು ಬರೋ ಮಟ ಅಂತಂದ್ರೆ.
ಹೌದಾ?
ಹೌದಾ? ಆಮೇಲೆ ಬರ್ತಾ ಬಂದು ಅಲ್ಲಿ ಬರುವಾಗ ದಾರಿ ಒಳಗೆ ಮೆಸೇಜ್ ಮಾಡ್ಯಾಳ, ಅಮ್ಮ ಬೇಗ ಬರ್ರಿ ಅಂತ. ಆಮೇಲೆ ಎಲ್ಲ ಚಳಿ ಅದು ಸೇರಿ ಮತ್ತು ಕಾಲಾಗೆಲ್ಲ ಇದು ಮಾಡ್ಕೊಂಡು ಮತ್ತೆ.
ಈಗ ಡ್ಯಾನ್ಸ್ ಮಾಡಿದ್ರ ಮತ್ತೆ ನೀವು ಮಾಡ್ರಿ.
ಇಲ್ಲ ರೀ, ಈಗ ಮಾಡಲಿಲ್ಲ ನಾವೆಲ್ಲ ಹಾಗೆ ಸುಮ್ಮನೆ. ಸ್ವಲ್ಪ ಮಳೆನೂ ಚೆನ್ನಾಗಿದೆ, ಇದು ತಂಪು ಆಯಿತು.
ನಾವು ಮಾಡ್ಬೇಕಾಗಿತ್ತು. ಇಲ್ಲ, ಮಾಡ್ಬೇಕಂದ್ರ ಮತ್ ಹಿಂಗ ಮತ್ ಡ್ರೆಸ್ಸು ಮತ್ ತಲೆ ತೊಳ್ಕೊ.
ಮಾಡಬೇಕಾಗಿದ್ದು ನೀವು. ಅಯ್ಯೋ, ಏನಾಗ್ತದ್ರಿ ಮಳೆ ಇಷ್ಟು ಬಂದದ ಒಂದಿದು ಅಂದ್ರೆ ಫಸ್ಟ್ ಮಳೆ ತೋರ್ಸ್ಕೋಬೇಕಂತ ಏನು ಅಂದ್ರೆ ಮೊದಲು ಬರ್ತದಲ್ಲ.
ಮೈ ಒಳಗೆ ಶಕ್ತಿ ಇರೋರಿಗೆ ನಾವು ಹಣ್ಣು ಮುತ್ಯಾರ ಮುದ್ಕ ಅವರು ನಾವು ಕುಣ್ಕೋತ ಡ್ಯಾನ್ಸ್ ಮಾಡ್ಕೋತ ಇರೋರು.
ಹ್ಞೂ ಹಾಂ ಹಾಂ,
ಚಲೋ ಮಾಡ್ರಿ.
ಒಂದು ಸ್ವಲ್ಪ ತಿಂಡಿ ಮಾಡ್ರಲ್ಲ.
ಬೇಡ.
ಅಲ್ಲ ಅಲ್ಲ, ಅವಲಕ್ಕಿ ಸ್ವಲ್ಪ ಅವಲಕ್ಕಿ ಮಾಡಿದ್ದೆ, ಒಂದು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ತಗೊಳ್ಳಿ.
ಸಮೃದ್ಧಿಗೆ ನೋಡ್ರಿ, ಇದು ಮಾಡ್ಲಿಲ್ಲ. ಏನ್ ಬೇಡ.
ಹ್ಞೂ
ಸಮೃದ್ಧಿಗೆ ಸ್ವೀಟ್
ಅದ
ಸಮು ಬಾಯ್ ಕಡೆ.
ಕೊಡ್ಲಿಲ್ಲ ಅಲ್ಲ? ಕೊಡು.
ಹ್ಞೂ, ಬಾ ಸೌಜನ್ಯ.
ನೀನು ಕೊಡ್ಬೇಕು, ನಾನು ಕೊಡ್ಬೇಕು.
ಆಯ್ತು.
ತಿನ್ಸು ಈಗ ತೆಗದ ಶಾಮು.
ಏ ಬೇಡ, ತಿಂದ.
ಇಲ್ಲ ಇಲ್ಲಿ ತಿನ್ನಿಸ್ಲಿ ಈಗ ತಿನ್ನೋದು ಹಂಗೆ ಅಲ್ಲ.
ತಿನ್ಸಿರಲ್ಲ ನಿನ್ನೆ.
ಇವಳು ಸಮೃದ್ಧಿ ತಿನ್ನಿಸ್ಲಿಲ್ಲ, ಸುಮ್ಮ ತಿನ್ನಿಸ್ಮ.
ಟೇಬಲ್
ಹಾಂ, ಟೇಬಲ್ ಮೇಲೆ ಇಡು, ತೆಗಿ ಶಾಮುವಿ.
ಮಳೆ ಸ್ವಲ್ಪ ಚಲೋ ಐತ್ರಿ.
ಮಳೆ ಚೆನ್ನಾಗ, ಹಾಂ ಮಳೆ ಚೆನ್ನಾಗಾಯ್ತು ನೋಡಿ.
ಮಳಿ ಭಾಳ ಆತತ್ರಿ, ಚೆನ್ನಾಗಾಯ್ತು. ಎಷ್ಟೊತ್ತು ಬಂತಲ್ಲ.
ಎಲ್ಲ ಬ್ಲೂ ಬ್ಲೂ ಮ್ಯಾಚಿಂಗ್ ಮಾಡ್ಕೊಂಡಿರಿ,
ಹೌದಲ್ಲ,
ಅದೇ ಚಂದ ಅನ್ನಿಸ್ತಾ ಇದೆ.
ನೋಡೇ ಇಲ್ಲ ನಾ ಡ್ರೆಸ್ಸನ್ನ.
ತಿನ್ಸು,
ಸಮೃದ್ಧಿ ಒಂದ್ರಾಗ ಸಾಕು, ಒಂದೇ
ಇರ್ಲಿ ಇರ್ಲಿ ತಿನ್ಲಿ.
ಅದು ಸ್ವೀಟ ಸ್ವೀಟ್ ಆಗಿಬಿಟ್ಟೈತಿ ಈಗ.
ಆ ಕಡೆ ಸ್ಕೂಲ್ ಕಡೆಯಿಂದ ಫೋನ್ ಬರ್ತಾ ಇರ್ಬೇಕು ನಿಮಗೆ.
ಅದು ಶುರು ಅಂತೇಳಿ.
ಅವ್ರು ಬಂದರು ಈಗ ಒಂದು ತಿಂಗಳ ಮೇಲೆ ಇದಲ್ಲ.
ಒಂದ್ ತಿಂಗಳ ಮ್ಯಾಗೆ ಆಯ್ತು ಈಗ. 1-1.5 ತಿಂಗಳ ಆಯ್ತು.
ತಗೋ ಇನ್ನು ಸ್ವಲ್ಪ.
ಇದೇ
ಇಲ್ಲಿ ನೋಡಿ, ಮೂರು ಜನ ಒಂದೇ ಪ್ಲೇಟ್ ಒಳಗೆ ತಿಂತ.
ಅಲ್ಲ ಸಾಕು.
ಬಿರಿಯಾನಿ ಅಂದರೆ ಕರೀಮ್ಸ್ ಚೆನ್ನಾಗಿ.
ಕರೀಂ
ಮೊದಲು ನಿಯಾಜ್ದವ್ರು, ನಿಯಾಜ್ ಸ್ಟಾಫ್ ಎಲ್ಲ
ಮತ್ತು ಮತ್ತೆ ನಾವು
ನಿಯಾಸ್ ಅವ್ರು ಅಷ್ಟು ಅನಿಸ್ತಾ ಇಲ್ಲ
ಕರೀಮ್ಸಿಗೆ ಶಿಫ್ಟ್ ಆಗಿದ್ದಾರಂತ.
ಯಾವ್ದಾದ್ರು ಒಂದು. ಸರಿ ಸರಿ, 18 ಮುಗೀತು.
ನೋಡಿ. ಸುಮಿತ್ರ ನಿಮ್ಮ ಏನು ಮಾಡ್ತಾಳ ನೋಡಿ, ಹೆಂಗೆ ಹೆಂಗೆ ಮಾಡತ್ತಾಳ ನೋಡಿ,
ಸರಿ ಸರಿ, ಹೌದು ಹೌದು.
ಹಂಗಿರ್ತದ ನೋಡಿ ಅವಳ ಕೆಲಸ.
18 ಸಾಯಂಕಾಲ ಬರಲಿಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಸಾಯಂಕಾಲ ಅಥವಾ ಸಾಯಂಕಾಲ ಮಧ್ಯಾಹ್ನ ಮಾಡಿದರೆ ಒಳ್ಳೆಯದು.
ಇದೆಲ್ಲ ಹಿಂಗೆಲ್ಲ ಬರ್ಕೊಳ್ಳೋದು ಎಲ್ಲ.
ಅಂದ್ರೆ ಯಾವ್ದಕ್ಕೆ ಯಾವ್ದು ಕೊಡ್ಬೇಕು?
ಹಾಂ ಹಾಂ ಅದೇ ಅದೇ.
ಅವ್ರ ಹೆಸರು.
ಬೆಲ್ಟ್ ಐತಿ ಬರ್ತಾ ಇರಲಿ ಬೆಲ್ಟ್.
ಹಾಂ.
ಇದು ಇದು ನಿನ್ನೆ ಅಯ್ಯೋ ಆಗೈತಲ್ಲ ಕಲರ್ ಶ್ಯಾಮ ನೋಡಿ ಇಲ್ಲಿ, ಆದ್ರೂ ಮತ್ತೆ ಕಲರ್ ಬಂತ. ಚೆನ್ನಾಗಿ ಎಷ್ಟು ತಗೊಂಡಿದ್ದಾಳೆ, ಚೆನ್ನಾಗಾಗೈತಿ. ನಿಮಗೂ ತೆಗಿದಾಳ
ಇಲ್ಲ ಇಲ್ಲ, ಚೆನ್ನಾಗಿ ಬಂದಿತ್ತು,
ಹಾಂ,
ಅಲ್ಲಿದೆ
ಚೆನ್ನಾಗಿ ಬಂದಿತ್ತು.
ಮೋಲ್ಡಿಂಗ್
ಹಾಂ, ಚಂದ.
ಯಾಕಂದ್ರೆ ಅದು ಬಂಧನ ಅದು ಇರ್ತದೆ. ನೀವು ಒಂದು ಇದು ಮಾಡ್ಕೊಂಡು ಮಾಡ್ಕೊರಿ ನಿಮ್ದು, ಯಾಕಂದ್ರೆ ಅದು ಇರ್ತದಲ್ಲ ಏನೋ ಒಂದು ಬೇರೆ ಅನ್ನಿಸ್ತದೆ.
ಅದು
ಅದೇನು ಶರಣಿ, ಇದು ಎಲ್ಲ ತೊಗೊಂಡು ಬಂದಿದ್ದೇನೆ, ಅದು ರೆಡಿನೇ ಸಿಗ್ತೈತಿ.
ಸಿಗ್ತದೆ,
ಹಾಂ, ಅದು
ಹಾಂ,
ರೆಡಿಮೇಡ್ ಸಿಗ್ತದೆ.
ಕಿಟ್ಟ.
ಕಿಟೆ ಸಿಗ್ತದೆ,
ನಾವು ಮನ್ಯಾಗ ಮಾಡೋದ್ರಿ. ಅದು ಪೌಡರ್ ಸಿಗ್ತದೆ,
ಹಾಂ
ಹಾಂ ಪೌಡ್ರ್ ಸಿಗ್ತದೆ ರೀ. ಅದು ಎಲ್ಲ ಜೆಲ್ ಟೈಪ್ ಎಲ್ಲ ಮತ್ತು ಇದು ಪೌಡ್ರ್ ಟೈಪ್.
ಹಾಂ,
ಪೌಡರ್ ಸಿಗ್ತದೆ. ಅದ್ರ ಜೊತೆಗೆ ಎಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಅವರು, ಯಾವ ರೀತಿ ಮಾಡೋದು ಅಂತೇಳಿ.
ಹಾಂ, ಯಾಕಂದ್ರೆ
ಅದನ್ನ ನೋಡಿ ಮಾಡ್ಬೋದು.
ಅದ ಹೇಳಿದಳು ಸೌಜನ್ಯ ಕೂಡ ಅಂದಳು, ಹಿಂಗೆಲ್ಲ ಇರ್ತೈತಮ್ಮ ಅದು.
ಹ್ಞೂ ಹಾಂ ಅದ ಅದ ರೀ. ಯಾಕಂದರೆ
ಸೊ ಈಗ ಸೌಮ್ಯ ಸೌಮ್ಯ ಸೌಜನ್ಯ ಸೌಜನ್ಯ ಈಗ ನೋಡಿದ್ರೆ IPS officer type ಕಾಣಿಸ್ತಾ ಇದ್ದಾರೆ.
ಹಾಂ ಸೌಜನ್ಯ ಅದೇ ಹಂಗೆ ಇದೆ, ಹಂಗೆ ಸೇಮ್ ಈಗ ಅವಳು ನಿಲ್ಲೋದು ಮಾಡೋದು ಅವಳು ಬಾಚ್ಕೊಳ್ಳೋದು ಎಲ್ಲ ಅದು ಖರೇನ ಮ್ಯಾಚಿಂಗ್ ಬಂದಿದ್ದೆ ಎಲ್ಲ.
ಖರೆಗೆ ಹಂಗ ಇದು ಮಾಡ್ಕೊಂಡು ಇದು ಮಾಡಿದ್ರು.
ಬಾಸಮ್ಮ.
ಬಸ್ ಅವಳಿ ಬಸ್ ನೋಡಿ ನೋಡಿ, ನಮಗೆ ಮಳೆ ಒಳಗೆ ನಾವು ಅವಲಕ್ಕಿ ಕುತ್ಕೊಂಡು ತಿಂಡಿ ಮಾಡ್ತಾ ಇದ್ವಿ, ತಿಂತಾ ಇದ್ವಿ. ಈಗ ಮತ್ತು ನಮ್ಮ ಜೊತೆ ಜಾಯಿನ್ ಆದರು, ನಮಗೆ ಮತ್ತೆ ಸ್ವೀಟ್ ಧಾರವಾಡ ಪೇಡೆ ಅದೆಲ್ಲ ನಮಗೆ ತಂದು ಕೊಟ್ಟರು.
ಜೊತೆಗೆ ಜಾಯಿನ್ ಆದೇವು ನಾವು.
ಅವ್ರು ಜಾಯಿನ್ ಆಗಿರೋದ್ರಿಂದ ನಮ್ಮ ಖುಷಿಗೆ ಮತ್ತಷ್ಟು ಸ್ವಲ್ಪ ಸ್ಫೂರ್ತಿ ಕೊಟ್ಟರು.
ಅದೇ ಅದೇ ಮೊದಲು ತಂಪು ಆಗಿತ್ತು, ಮಳೆ ಬಂದ.
ಅದು ನಮ್ಮ ಖುಷಿ ಮತ್ತೊಬ್ರು ಮತ್ತು ಈಗ ಇವ್ರು ಬಂದಲ್ಲಿ ಇಂಪಾಯ್ತು ಅದು.
ಸಮೃದ್ಧಿ ನೋಡಿ, ನಾನು ಸುಧಾರಣೆ ನೋಡಿದ.
ಹೌದೌದು.
ಅದ ಹಾಡಿದಾರಲ್ಲ.
ನಿನ್ನಂತ ಅಪ್ಪ ಇಲ್ಲ.
ಸೇಮ್ ನಗುದು.
ನಗೋದು.
ಎಲ್ಲ.
ಇದೇ ಟೈಮಲ್ಲಿ ಮಾಡಿದ್ದದು ನೀನಂತ ಅಪ್ಪ ಇಲ್ಲ. ಭಾಳ ಚೆನ್ನಾಗಿ ಓಡ್ತದೆ ಇದು ಇನ್ನೂ.
ಓಕೆ ಸೌಜನ್ಯ, ಮತ್ತೆ?
ಮತ್ತೆ
ಇನ್ ದೀಪಾವಳಿಗೆ.
IPS IPS officer ಆಗಲಿಕ್ಕೆ ಇಷ್ಟ ಇದೆ ಹೇಗೆ ಇದೆ? ಓ, ವೆರಿ ಗುಡ್.
ಅವಳೇನು ಆಗತ್ತಾಳ ಬಿಡಿ ಈಗ.
ಸೊ ಹಂಗಾರೆ ಏನು ಮಾಡು, ಡೈಲಿ ರನ್ನಿಂಗ್ ಇರಬೇಕು, ಫಿಸಿಕಲ್ ಫಿಟ್ನೆಸ್ ಇರಬೇಕು.
ಅಂದ್ರೆ Walking ಮಾಡ್ತಾ ಇದಾಳೆ ನನ್ನ ಜೊತೆಗೆ ಈಗ.
IAS.
ಹಾಂ
ಅಲ್ಲೇನು ಮಾಡಲ್ಲ ಸ್ವಲ್ಪ.
ಅಲ್ಲ, IAS ಒಳಗೆ ಮಾಡಿದ್ರೆ ಅದು IPS ಸಿಗ್ತದೆ. IAS ಒಳಗೆ ರ್ಯಾಂಕ್ ಹೆಚ್ಚಿಗಿದ್ದವರಿಗೆ IAS ಕೊಡ್ತಾರೆ.
ಕಡಿಮೆ ರ್ಯಾಂಕಿಂಗ್.
ಹಾಂ.
ಸ್ವಲ್ಪ ಕಡಿಮೆ ಇದ್ದವರಿಗೆ IRS, Indian Revenue Service.
IPS.
ಅದರ ನಂತರ IFS, ಆಮೇಲೆ IPS ಹಿಂಗೆ ಬರ್ತದೆ.
ಹಿಂಗೆ.
ಸೊ ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇದ್ದವ್ರು ಅವ್ರು ಟಾಪ್ ಇದ್ರು ಕೂಡ IPS ಆಗ್ತದೆ. ನಮಗೆ IPS ಆಗಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ, ನಮ್ಗೆ ಟಾಪ್ ಬೇಡ, IAS officer ಬೇಡ, ನಾವು IPS officer ಆಗ್ತಾರೆ.
ಏನೋ ತಲೆ ಹಾಕೊಂಡ.
ಅದೇ ಅದೇ ನೋಡಿ, ದೇವ್ರು ಒಳ್ಳೇದು ಮಾಡಲಿ. ಎಲ್ಲ ಚೆನ್ನಾಗಿ.
ಸೊ ಮೊನ್ನೆ ತಾನೇ ಯಾವುದು 6ನೇ ತಾರೀಕಿಗೆ, 6 ಮೇಗೆ ನಾನು ನನ್ನ ಅರ್ಧಾಂಗಿನಿ ಶ್ರೀಮತಿ ಸಂಗೀತವ್ರ ಜೊತೆಗೆ 30ನೇ ವರ್ಷದ ಮದುವೆ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ಕೊಂಡಿದ್ದೀವಿ. ಆ ಸುಸಂದರ್ಭದಲ್ಲಿ ನೀವು ನಮ್ಮ ಮನೆಗೆ ಬಂದಿದ್ರಿ, ಅಕ್ಕವ್ರ ಟೈಪ್ ಹಿರಿಯ ಅಕ್ಕ ಸಿಸ್ಟರ್ ಅಂತೇಳಿ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಿ.
ನಾವು ಆನಿವರ್ಸರಿ ಮಾಡ್ಕೊಂಡಿದೀವಲ್ಲ, ಅದಕ್ಕೆ ನಾವು.
ಅಯ್ಯೋ, ಬ್ಯಾಡ್ರಿ ಅಪ್ಪ, ಇರ್ಲಿ ಇರ್ಲಿ. ಅಯ್ಯೋ ಇವು.
ನೀವು ನೋಡಿದ್ರಿ ವಿಡಿಯೋ ಒಳಗೆ?
ಯಾಕಂದ್ರೆ ಮಾಸಿ
ನೋಡಿದೇವೆ, ನಾವು ವಿಶ್ ಮಾಡಿದ್ವಿ ಅಷ್ಟೇ.
ಮಾಸಿಯವರು ಅಲ್ಲೇ ಅದಾರಲ್ಲ, ಮತ್ತೆ ದೊಡ್ಡವ್ರು ಹಿರಿಯರ ಅದಾದ್ಮೇಲೆ ಬಂದವ್ರು ನೀವು.
ಸಮು.
ಅದಕ್ಕೆ ಒಂದು ನಿಮ್ಮ ಕಡೆಯಿಂದ ಆಶೀರ್ವಾದ ತಗೊಂಡ್ವಿ.
ಅವತ್ತಿನ ದಿವಸನೇ ಅಲ್ಲ ಅದು.
ಅವತ್ತಿನ ದಿವಸನೇ ಮಾಡಿದ್ವಿ.
ಇದನ್ನ ಮಾಡಿದ್ದು.
ಅದು 30ನೇ ವರ್ಷದ.
ನೋಡಿದ್ರೆ ಚಂದ ಬಂದಿದೆ.
ಅದು ಭಾಳ
ಆ ಕೈ ಅವು.
ಅದು ಉಂಗುರನು ಬಂದದ ಅದು.
ಉಂಗುರನು ಬಂದಿಲ್ಲ.
ಎಲ್ಲ ಬಂದಿದೆ.
ಮತ್ತೆ ಇನ್ನೂ ಅದು ಒಣಗಬೇಕು ಸರಿಯಾಗಿ.
ಒಣಗಿಲ್ಲ ಅಲ್ಲ ಅದು?
ಇಲ್ಲ ರೀ, ಒಣಗಿಲ್ಲ ಇನ್ನು. ಇನ್ನೂ ಒಣಗಿದ ಮೇಲೆ ಸಣ್ಣದಾಗ್ತದ್ರಿ ಅದು. ಇನ್ನೂ ಭಾಳ ಸಣ್ಣ ಆಗ್ತದೆ.
ಸೇಮ್ ಸ್ಕಿನ್ ಟೈಪ್ ಐತೆ ನೋಡ್ರಿ ಕಲರ್.
ಹೌದು.
ಒರಿಜಿನಲ್.
ಆ ಸ್ಕಿನ್ ಗೆರೆಗಳು ಬಂದಿದಾವ.
ಬಂದಿದಾವ.
ಕೈ ಕಟ್ ಮಾಡಿ ಇಟ್ಟಂಗೆ.
ಕೈಯನ್ನ ಹಾಗೆ ಇಟ್ಟಂಗಾಗಿದ್ರು ಅದು.
ಹಾಂ.
ಇನ್ನ ಸಣ್ಣ ಅಂದ್ರೆ ಅಷ್ಟು ಚಂದ ಕಾಣಲ್ಲ ಶರಣ್.
ಅಷ್ಟೇ ರೀ, ಅದು ಸ್ವಲ್ಪ ಕಲರ್ ಸ್ವಲ್ಪ.
ಇಷ್ಟೇ ಇರ್ತಿತ್ತು ಅದು. ಚಂದ ಬಂದಿದೆ ಬಿಡ್ರಿ.
ಇದೇನ ಇದು ಬೆರಳ ಇದು ನೋಡಿ ಎಲ್ಲ ಇದು.
ಅದೇ ಭಾಳ.
ಭಾಳ ಇದ್ದಂಗೆ ನೋಡಿ ಎಷ್ಟು.
ಅವ್ರ ಕೈ ಮಡಿಕೆ ಆಗಿದ್ದು.
ಸರಿ.
ಅದೇ ಗಟ್ಟಿ ಹಿಡ್ಕೊಂಡ್ಬಿಟ್ಟಾರ ಹಿಂಗ. ಇಲ್ಲಿ ನೋಡಿ ಎಷ್ಟು ಗಟ್ಟಿ ಹಿಡ್ಕೊಂಡಾರ.
ಸ್ವಲ್ಪ ಕಡೆ ಬಾ.
ಚಂದ ಬಂದಿದೆ ಬಿಡ್ರಿ.
ಹಾಂ, ನೀವು.
ಚಂದ ಬಂದದ.
ಇದು ನೋಡ್ರಿ, ಇದು ಇಷ್ಟ ಇದು ಬರುದು. ಇದು ನೋಡ್ರಿ, ಕೈ.
ಕೈಯಿಂದ ಇದು ಲೈನ್ ಸಹಿತ ಬಂದಿದಾವ.
ಅದೇ ಹೇಳ್ತೇನ್ರಲ್ಲ, ಇವು ಲೈನ್ ಬಂದಾವ ನೋಡ್ರಿ ಅಷ್ಟೇ. ಇಲ್ಲ, ಭಾಳ ಚೆನ್ನಾಗಿ ಬಂದಿದೆ.
ಭಾಳ ಚೆನ್ನಾಗ್ ಬಂದಿದೆ.
ನಾನು ಅಂದೆ, ನೀವಿಬ್ರು ಒಂದ್ಸಲ ಮಾಡ್ರಿ.
ನೀವು ಇಬ್ರು ಬೇಡ, ಮೂರು ಜನ.
ಇದು ನೋಡ್ರಿ, ಇಲ್ಲಿ ಕೂಡ ಬಂದಿದೆ ನೋಡಿ.
ಇದು ಸರಿ ಅದೇ.
ಅದ.
ಅದು ಟೈಪ್ ಒಂದು ಹಾಡ.
ರಿಮ್ ಜಿಮ್ ನೀರೇ ಸಾವನ್.
ಹೌದು, ಹಿಂದಿ ಭಾಳ ಇಷ್ಟ ಆಗ್ತದ ನಿಮ್ಗೆ?
ಹಿಂದಿ ಇಷ್ಟ.
ನೋಡಿ, ಎಲ್ಲ ರಿಮ್ ಜಿಮ್ ಸಾವನ್ ಅದು ಚೆನ್ನಾಗಿದೆ.
ಹಾ. ಹಾ, ಅದು.
ಇಲ್ಲಿ ನೋಡಿ, ಬೆಳಗಾವಿ ಮಳೆ ಎಷ್ಟೊಂದು ಆಗ್ತಾ ಇದೆ. ತಂಪು ಮಾಡಿಬಿಟ್ಟು ನೋಡಿ ಮಳೆ ನಮಗೆಲ್ಲರಿಗೂ. ಗುಡುಗು ಮಿಂಚು ಸಿಡ್ಲು ಎಲ್ಲ ಆಗಿ ಗಡ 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 ಮಳೆ ಆಗಿ ಈಗ ನೋಡಿ ಮಳೆ ಆದಮೇಲೆ ಎಷ್ಟು ತಂಪು ಅನ್ನಿಸ್ತಾ ಇದೆ. ಕೂಲ್ ಕೂಲ್ ಆಯ್ತು ನೋಡಿ. ನೋಡಿ, ಎಲ್ಲ ನಮ್ಮ ಕಂಪೌಂಡು ಭಾಳ ಸ್ವಚ್ಛ ಆಯಿತು. ಎಲ್ಲ ನೀಟಾಗಿ ಚಕ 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 ಆಗೈತೆ ನೋಡಿ ಎಲ್ಲ. ನೋಡಿ ಗುಡುಗ, ಯಾರ್ಯಾರು ಮಳೆ ಒಳಗೆ ಡ್ಯಾನ್ಸ್ ಮಾಡಿದ್ರೇನಿಲ್ಲ? ನಿಮ್ಮ ಕಡೆ ಮಳೆ ಬಂತೇನಿಲ್ಲ? ನೋಡಿ, ನನ್ನ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಆಗೈತಿ. ಪಾತ್ರೆ ಎಲ್ಲ ತೊಳೆದು ಚಕ ಚಕ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಎಲ್ಲ ಕೆಲಸ ಆಗೈತಿ. ಎಷ್ಟು ಖುಷಿ ಅನ್ನಿಸ್ತದಲ್ಲ ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂಡ್ಮೇಲೆ. ನನ್ನ ಬಗ್ಗೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಭಾಳ ಖುಷಿ ಅನ್ನಿಸ್ತದೆ ನನಗೆ. ನೋಡಿ, ಎಷ್ಟೊಂದು ಪಾತ್ರೆ ತೊಳೆದು ನೀಟಾಗಿ ಮಾಡಿ ಎಲ್ಲ ಹಿಂಗೆ ಮಾಡಿ ಇಟ್ಟಿದ್ದೀನಿ ಈಗ. Thank you ಸಂಗೀತ, ಎಷ್ಟೊಂದು ಕೆಲಸ ಮಾಡಿದಿ ಮಾ ನೀನು, ಎಷ್ಟು ಜನ ಇದ್ದೀ ಬಂಗಾರಿ. ನೋಡಿ, ನನಗೆ ನಾನು ಹೋಳ್ಕೊತಾ ಇದ್ದೀನಿ. ಶಾಂಭವಿ, ನೀಗೇನು ಸ್ನಾನಕ್ಕೆ ಹೋಗಾಕಿ?
ಹ್ಞೂ. ಹ್ಞೂ.
ಮತ್ತು ಮಳೆ ಒಳಗೆ ಸ್ನಾನ ಮಾಡ್ಬೇಕೇನಿಲ್ಲ?
ಎಕ್ಸಾಮ್ ಬಂದ್ಮೇಲೆ ನಂಗೆ ಮಾಡೋಕ್ಕಾಗ್ತೈತೇನಿಲ್ಲ.
ಅದಕ್ಕೆ ಈಗ ಸ್ನಾನ ಮಾಡ್ಕೋತಿ? ಆಯ್ತು, ಮಾಡ್ಕೊಂಬಿಡ ಆಮೇಲೆ. ಮತ್ತು ನಿನ್ನೆನೂ ಆರಾಮಿರಲಿಲ್ಲಲ್ಲ ಪಾಪ. ನೋಡು, ಸೌಜನ್ಯ ಅವ್ರು ನಿಂಗೆ ಭೇಟಿಯಾಗಿ ಬಂದಿದ್ರು. ಎಲ್ಲರೂ ನಿಂಗೆ ಭೇಟಿಯಾಗಿ ನಿನಗೆ ಹೋಗೋಕ್ಕಾಗಲಿಲ್ಲ ಅಂದಮೇಲೆ ಅವರು ನಿಂಗೆ ಬಂದು ಭೇಟಿಯಾಗಿ ಹೋದ್ರಲ್ಲ, ಎಷ್ಟು ಖುಷಿ ಆಯ್ತಲ್ಲ ನಮಗೆ. ನೀ ಏನು ಹೇಳ್ತೀಯ?
ನಂಗೆ ಭಾಳ ಬೇಜಾರು.
ಯಾಕೆ?
ಅವ್ರು ಯಾಕೆ ಅಷ್ಟು ಮತ್ತೆ ಇದು ಮಾಡಾಕತ್ತ ಅಂತ.
ಏನಿಲ್ಲ ಪಾಪ, ಮತ್ತು ಭೇಟಿಯಾಗಿ ನಿಂಗೂ ನೋಡ್ಬೇಕಂತ ಅನ್ಸಿತ್ಲ ಅವರಿಗೂ. ಭಾಳ ಖುಷಿ ಆಯ್ತು ನನಗೆ ಭೇಟಿಯಾಗಿ ಹೋದ್ರಲ್ಲ. ಓಕೆ.
ಸೌಜನ್ಯಗೂ ನೋಡಿ ನಂಗೆ ಭಾಳ ಖುಷಿ ಆಯ್ತು.
ಅರ್ಧಮ್ಮ ನಮಗೂ.
ಮತ್ತೆ ನಾ ನೋಡಲಿಲ್ಲ.
ಹೌದು, ನಿಂಗೂ ಬೇಜಾರಾಗ್ತೈತೆ. ಓಕೆ ಮಾ, ಸ್ನಾನ ಮಾಡ್ಕೊ. ರೀ, ಎಲ್ಲಿದ್ದೀರಾ? ಬರಲ್ಲ, ಮಳೆ ಒಳಗೆ ಯಾಕೆ ಹಿಂಗೆ ಮಾಡ್ತೀರಾ? ನೋಡಿಪ್ಪ, ಇವ್ರು ನಾನು ಮಾತಾ ಕೇಳಲ್ಲ. ಹಿಂಗೆಲ್ಲ ಮಳೆ ಬಂತಂದ್ರೆ ಕಂಪೌಂಡ್ ತೊಳ್ಕೋತ ಕೂತ್ಬಿಡ್ತಾರೆ ನೋಡಿ. ಹಾಂ, ಎಲ್ಲಿದ್ದೀರಾ ನೀವು? ಈ ಕಡೆ ಈ ಕಡೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಅದಾರ ನೋಡಿ ಇವ್ರು. ಇವ್ರಿಗೆ ಸ್ವಲ್ಪ ಹೇಳ್ತೇರಿ, ಯಾವಾಗ ನೋಡಿದ್ರು ಕೆಲಸ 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 ಅಂತ. ಇಲ್ಲಿ ನೋಡಿ.
ಏನು ನಿಮ್ಮಪ್ಪ ನಿಮ್ಮ ಮಮ್ಮಿ ಸೋನ ಕೊಟ್ಟರು?
ನೋಡಿ, ಇಂಥ ಬಂಡಲ್ ಬಡಾಯಿ ಮಾತುಗಳು ಇವರು.
ಹೊಂಟಲಿಲ್ಲ.
ಇಲ್ಲಿ ನೋಡಿ, ಬೆಳಗಾವಿ ಮಳೆ ನೋಡ್ಕೋತ ಹೆಂಗೆ ನಿಂತ್ಬಿಟ್ಟಿದಾರೆ ನೋಡಿ ಇವ್ರು ಇಲ್ಲಿ ಹೊರಗಡೆ. ಮಳೆ ಅಂದ್ರೆ ಇವ್ರಿಗೆ ಎಷ್ಟು ಇಷ್ಟ ಅಂತಂದ್ರೆ, ಅದಕ್ಕೆ ನನಗೆ ಯಾವಾಗಲೂ ಅಂತ ಇರ್ತಾರೆ, ಮಳೆ ಆದ್ರೆ ಕೆಟ್ಟಲ್ಲ ಮಗ, ಉಂಡ್ರೆ ಕೆಟ್ಟಲ್ಲ ಅಂತ ಗಾದೆ ಮಾತು ಹೇಳ್ತಾ ಇರ್ತಾರೆ. ಮತ್ತು ಮಳೆ ನೋಡ್ಕೊತ ನಿಂತಾರೆ ನೋಡಿ. ಗಪ್ಚುಪ್ ಬಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ.
ಮಳೆ ಬರುವ ಹಾಗಿದೆ, ಮನವೀಗ ಹಾಡಿದೆ, ಹೃದಯದಲ್ಲಿ ಕೂತು ನೀನು ನನ್ನ ಕೇಳಬೇಕಿದೆ.
ಮಳೆ ಬರುವ ಹಾಗಿದೆ,
ಮನವೀಗ ಹಾಡಿದೆ, ಕನಸು ಕಾಡಿದೆ, ನಸು ನಗು ಮೂಡಿದೆ, ಕಾಣದಂತೆ ನಿಂತು ನೀನು ನನ್ನ ನೋಡಬೇಕಿದೆ.
ಮಳೆ ಬರುವ ಹಾಗಿದೆ. ರೀ, ಹಿಂಗೆಲ್ಲ ಮಾಡಬೇಡ್ರಿ, ನನಗೆ ಅಳು ಬರ್ತದ ರೀ. ಇಷ್ಟ್ಯಾಕೆ ನನ್ನ ಮೇಲೆ ಪ್ರೀತಿ, ಇಷ್ಟ್ಯಾಕೆ ಜೀವ ಇಟ್ಟಿದ್ದೀರಾ? ಮತ್ತು ಸುಳ್ಳು ಸುಳ್ಳು ಮಳಿನ ಅದೇ ಹೆಂಗೆ ಬೀಳ್ತಾ ಇದೆ ಅದೆಲ್ಲ. ಹಾಂ, ಚೆನ್ನಾಗಿ ಬೀಳ್ತಾ ಇದೀರಿ ಮಳೆ, ಮಸ್ತ್. ಖುಷಿ ಆದ್ರಲ್ಲ? ಮೊಗ್ಯಾಂಬಗೋ ಮೊಗ್ಯಾಂಬೆ ಖುಷಿ ಆದಲ್ಲ?
मोगैम्बो खुश हो गया.
ಹಾಂ, ನೋಡಿದ್ರಲ್ಲ ಏನೇನಾಯಿತು? ಮಳೆ ಬಂತು, ನಾವು ಅವಲಕ್ಕಿ ಮಾಡ್ಕೊಂಡು ತಿಂದ್ವಿ. ಮತ್ತು ಅದ್ರಾಗ ನಮ್ಮ ನೇಬರ್ ಸೌಜನ್ಯವ್ರ ಅಜ್ಜಿ, ಸೌಜನ್ಯ ಅವರಮ್ಮ ಎಲ್ಲರೂ ಬಂದು ನಮಗೆಲ್ಲ ಸ್ವೀಟ್ ಕೊಟ್ಟು ಭೇಟಿಯಾಗಿ, ನಿನ್ನೆ ಸಮೃದ್ಧಿ ಬಂದಿರಲಿಲ್ಲ ಅಂತಲೇ ಸಮೃದ್ಧಿಗೂ ಭೇಟಿಯಾಗಿ ಎಷ್ಟೊಂದು ಕೂತ್ಕೊಂಡು ಮಾತಾಡಿದ್ವಿ. ಮತ್ತು ಅವ್ರು ನಮ್ಗೆ ಭೇಟಿಯಾಗಿ ಇವಾಗ ಹೋದ್ರು ನೋಡಿ. ಅಷ್ಟೋ ತನಕ ನಾನು ಮತ್ತು ನಿಮ್ಗೆ ಈಗ ಸಿಗೋಣ ಅಂತ ಬಂದೆ. ಮತ್ತೀಗ ವಿಡಿಯೋ ನೀವು ನೋಡಿರಿ, ಹಿಂಗೆ ಆಗೈತಲ್ಲ, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ಈ ಮನೆ ಮಗಳನ್ನು ನೀವು ಮುಂದಕ್ಕೆ ತೊಗೊಂಡು ಹೋಗ್ರಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಮತ್ತು ಹೊಸ ಹೊಸ ವಿಡಿಯೋಗಳು ನಿಮ್ಮನ್ನು ತೊಗೊಂಡು ಬರ್ತಾ ಇರ್ತೀನಿ. ಅಷ್ಟೋ ತನಕ ಈ ವಿಡಿಯೋ ನೋಡ್ತಾ ಇರಿ. ನಗ್ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು, ಆರಾಮಾಗಿರಬೇಕು, ಪ್ರೀತಿಯಿಂದ ಇರಬೇಕು. ಯಾರ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಅವ್ರ ಮನಸ್ಸು ನೋಯ್ಸಕ್ಕೆ ಹೋಗಬೇಡಿ.